ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಯಲ್ಲಿ ಡಾಕ್ಟರ್ ಮಂಜುನಾಥ್ ರವರು ಜಯಗಳಿಸಿದ್ದಕ್ಕಾಗಿ ಹಾರೋಹಳ್ಳಿ ಬಿಜೆಪಿ ಜೆಡಿಎಸ್ ಮುಖಂಡರುಗಳು ಮತ್ತು ಕಾರ್ಯಕರ್ತರು ವಿಜಯೋತ್ಸವ ಆಚರಿಸಿದರು. ಮುಖಂಡರುಗಳಾದ ಜಿಲ್ಲಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಮುರಳಿ, ಕೊಟ್ಟಗಾಳು ಪಂಚಾಯಿತಿ ಅಧ್ಯಕ್ಷರಾದ ಜಗದೀಶ್, ಪುಟ್ಟಸ್ವಾಮಿ, ರಾಮು, ದಾಸೇಗೌಡ, ನಾಗರಾಜು, ಅನಂತಕುಮಾರ್, ಸೋಮಣ್ಣ ಮುಂತಾದವರು ತಾಯಿ ಚಾಮುಂಡೇಶ್ವರಿಗೆ ಪೂಜೆ ಸಲ್ಲಿಸಿ ಸಿಹಿ ಹಂಚಿ ಪಟಾಕಿ ಸಿಡಿಸಿ ವಿಜೃಂಭಣೆಯಿಂದ ವಿಜಯೋತ್ಸವ ಆಚರಿಸಿದರು.
ಶ್ರೀ ನರೇಂದ್ರ ಮೋದಿಜಿಯವರು, ದೇವೇಗೌಡರು, ಶ್ರೀ ಮಂಜುನಾಥ್ ಅವರು, ಯಡಿಯೂರಪ್ಪ ಅವರು, ವಿಜಯಣ್ಣ, ಕುಮಾರಸ್ವಾಮಿ ಅವರು, ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತೆ ಎಲ್ಲ ಬಿಜೆಪಿ ಮತ್ತು ಜೆಡಿಎಸ್
ಜೆಡಿಎಸ್ ಬಿಜೆಪಿ ಎಲ್ಲ ಕಾರ್ಯಕರ್ತರು.
ನಮ್ಮ ಇಲ್ಲಿ ಗೌತಮ್ ಗೌಡರು, ರುದ್ರೇಶ್.
ಜೆಡಿಎಸ್ ಬಿಜೆಪಿ.
ದುಡ್ಡು.
ಹಂಗೆ.
ಎರಡು ಲಕ್ಷ
ಬಿಡ್ರಿ.
ಇನ್ನೇನಣ್ಣ?
बोलो भारत माता की! ಮೋದಿಜಿಗೆ, ದೇವೇಗೌಡರಿಗೆ, ಕುಮಾರಣ್ಣನಿಗೆ, ಯಡಿಯೂರಪ್ಪ.
ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ಮೋದಿಜಿಗೆ, ದೇವೇಗೌಡರಿಗೆ, ನಿಖಿಲ್ ಅಣ್ಣನಿಗೆ, ಕುಮಾರಸ್ವಾಮಿ ಅವರಿಗೆ, ಯಡಿಯೂರಪ್ಪ ಅವರಿಗೆ, ವಿಜಯೇಂದ್ರ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ!
ದೇವೇಗೌಡರಿಗೆ, ನಿಖಿಲ್ ಕುಮಾರಸ್ವಾಮಿ ಅವರಿಗೆ, ಕುಮಾರಸ್ವಾಮಿ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ.
ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಇವತ್ತು ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ಡಾಕ್ಟರ್ ಮಂಜುನಾಥ್ ಅವರನ್ನ ಅಭ್ಯರ್ಥಿ ಮಾಡಿ ಅಭೂತಪೂರ್ವ ಜಯವನ್ನ ಗಳಿಸ್ತಿರ್ತಕ್ಕಂಥ ಸಂದರ್ಭದಲ್ಲಿ ಹಾರೋಹಳ್ಳಿ ಮತ್ತು ಮರಳವಾಡಿ ಹೋಗೋ ಭಾಗದ ಜನರು, ಮತದಾರರು ಹೆಚ್ಚಿನ ಒಲವನ್ನು ತೋರಿ ಬಿಜೆಪಿ ಅಭ್ಯರ್ಥಿಯಾದಂಥ ಮಂಜುನಾಥ್ ಅವರಿಗೆ ಹೆಚ್ಚಿನ ಶಕ್ತಿಯನ್ನು ತುಂಬಿದ್ದಾರೆ. ಇಂಥ ಸಂದರ್ಭದಲ್ಲಿ ಮತದಾರ ಪ್ರಭುಗಳಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಎರಡೂ ಪಕ್ಷದ ಮುಖಂಡರು ಒಗ್ಗಟ್ಟಿನಿಂದ ಪಕ್ಷಕ್ಕೆ ದುಡಿದು ಈ ಅಭೂತಪೂರ್ವ ಜಯವನ್ನ ಗಳಿಸಿದ್ದಾರೆ. ದೇಶದಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ ಅಸ್ತಿತ್ವಕ್ಕೆ ಬರಬೇಕು. ಈ ಮಂಜುನಾಥ್ ಅವರು ಇಲ್ಲಿ ಮಂತ್ರಿಯಾಗಿ ನೋಡಬೇಕು ಅಂತ ನಮ್ಮ ಕಾರ್ಯಕರ್ತರ ಮತ್ತು ಮುಖಂಡರುಗಳ ಆಸೆ ಆಗಿದೆ. ಇವತ್ತಿನ ಗಂಟ ಒಂದು ಲೆಕ್ಕ, ಇನ್ನು ಮೇಲೆ ಒಂದು ಲೆಕ್ಕ. ಈ ಕಾಂಗ್ರೆಸ್ನ ದುರಾಡಳಿತದಿಂದ ಜನ ಬೇಸತ್ತು ಇವತ್ತು ಬಿಜೆಪಿ ಅವರಿಗೆ ಮತ್ತು ಜೆಡಿಎಸ್ ಸಮ್ಮಿಶ್ರ ಸರ್ಕಾರ ಮತವನ್ನು ಕೊಟ್ಟಿದ್ದಾರೆ. ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ಮತ್ತು ಹಾರೋಹಳ್ಳಿ ಮತ್ತು ಮರಳವಾಡಿ ಭಾಗದ ಎಲ್ಲ ಮತದಾರರಿಗಳಿಗೂ ಮತ್ತೊಮ್ಮೆ ಪ್ರಭುಗಳಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ಅವರಿಗೆಲ್ಲ ನಮಸ್ಕರಿಸ್ತಾ ನಮ್ಮ ಅಪೀಲನ್ನ ಈಗ ನಾವು ಸಲ್ಲಿಸ್ತಾ ಇದ್ದೇವೆ. ಯಾಕೆ ಅಂದ್ರೆ ಇವತ್ತು ದೇಶ ಇರಬೇಕು ಅಂದ್ರೆ ನರೇಂದ್ರ ಮೋದಿ ಅಂತವ್ರು ಪ್ರಧಾನಿ ಆಗ್ಬೇಕು. ಈ ಮಂಜುನಾಥ್ ಹೃದಯವಂತ ಮಂಜುನಾಥ್ ಅವರನ್ನ ಗೆಲ್ಲಿಸಿ ಇವತ್ತು ಜನ ತಮ್ಮ ಪ್ರತಿಷ್ಠೆ ಮಾಡಿದ ದುಡ್ಡಿಗೆ ಇಲ್ಲಿ ನಡೀಲಿಲ್ಲ, ಹೃದಯವಂತನಿಗೆ ಮತವನ್ನು ಕೊಟ್ಟು ಜಯಗಳಿಸಿದ್ದಾರೆ. ಎಲ್ಲರಿಗೂ ನಮಸ್ಕಾರ.
ಇವತ್ತಿನ ದಿವಸ ಏನಿವತ್ತು ನಾವು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಸನ್ಮಾನ್ಯ ಶ್ರೀ ಹೃದಯವಂತ ಡಾಕ್ಟರ್ CN Manjunath ಅವರನ್ನ ಲೋಕಸಭಾ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದ್ವು. ಏನು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸದಸ್ಯರ ಸೇರಿರ್ತಕ್ಕಂಥ RR ನಗರ ಆಗ್ಬೋದು, ಬೆಂಗಳೂರು ಸೌತ್ ಆಗ್ಬೋದು, ಆನೇಕಲ್ ಆಗ್ಬೋದು, ಕುಣಿಗಲ್ ಆಗ್ಬೋದು, ಚನ್ನಪಟ್ಟಣ ಆಗ್ಬೋದು, ರಾಮನಗರ ಆಗ್ಬೋದು, ಮಾಗಡಿ ಆಗ್ಬೋದು, ಈ ಎಲ್ಲ 8 ಕ್ಷೇತ್ರಗಳಲ್ಲಿ ನಮಗೆ ಜನ ಅದ್ಭುತವಾದಂಥ ಒಂದು ತೀರ್ಪನ್ನು ಕೊಟ್ಟಿದ್ದಾರೆ. ಈ ತೀರ್ಪನ್ನು ನಾವು ಬಹಳ ಬಹಳ ಸಂತೋಷದಿಂದ ಸಂಭ್ರಮಿಸ್ತಾ ಇದ್ದೀವಿ. ಅದೇ ರೀತಿ ಇನ್ಮೇಲೆ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಕರ್ಕೊಬಂದು ಏನು ನಮ್ಮ ಜನ ಕೊಟ್ಟಿರ್ತಕ್ಕಂಥ ಆಶೀರ್ವಾದ ಅವ್ರನ್ನ ಮನಸ್ಸಲ್ಲಿ ಇಟ್ಕೊಂಡು ಎಲ್ಲ ಕೆಲಸ ಕಾರ್ಯವನ್ನು ಮಾಡಿ ಸನ್ಮಾನ್ಯ ಶ್ರೀ ದೇವೇಗೌಡರು, ನರೇಂದ್ರ ಮೋದಿ ಅವರು, ಕುಮಾರಣ್ಣ ನೇತೃತ್ವದಲ್ಲಿ ನಡೆದಂಥ ಚುನಾವಣೆ, ನಿಖಿಲ್ ಕುಮಾರಸ್ವಾಮಿ ಅವರು, ಇವರೆಲ್ಲ ನೇತೃತ್ವದಲ್ಲಿ ನಡೆದಂಥ ಚುನಾವಣೆಗೆ ಜನ ಆಶೀರ್ವಾದ ಮಾಡಿದ್ದಾರೆ. ಆದ್ರಿಂದ ಇಲ್ಲಿ ವೋಟ್ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಜನಗಳಿಗೆ, ನಮ್ಮ ಕಾರ್ಯಕರ್ತರಿಗೆ, ಮತದಾರ ಬಂಧುಗಳಿಗೆ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರ ಪರವಾಗಿ, ಲೀಡರ್ಗಳ ಪರವಾಗಿ ಅವರೆಲ್ಲರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ನಮ್ಮ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂಥ ಮಂಜುನಾಥರವರಿಗೆ ಒಂದು 2,60,000 ಮತಗಳ ಹೆಚ್ಚಿಗೆ ಮತಗಳನ್ನು ಕೊಟ್ಟು ಜಯಗಳಿಸಕ್ಕೆ ಶ್ರಮಿಸಿದಂಥ ಎಲ್ಲ ಮತ ಬಾಂಧವರಿಗೆ, 8 ಕ್ಷೇತ್ರದ ಮತ ಬಾಂಧವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ.
ಚುನಾವಣಾ ಕ್ಷೇತ್ರಕ್ಕೆ ಹಿಂದೂ ಮಂಜುನಾಥ್ ಅಂತ ನಮಗೆ ಡಿಕ್ಲೇರ್ ಆಯ್ತು. ಅವತ್ತೇ ನಾವು ಜಯಬೇರಿಗೊಳಿಸುವಂತ ನಮಗೆ ಒಂದು ಭಾವನೆ ಇತ್ತು. ಆದರೂ ಮತದಾರ ಬಂಧುಗಳು ಈ ರೀತಿ ಉನ್ನತ ಮಟ್ಟದಲ್ಲಿ ನಮಗೆ ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋದು ನಾವು ಕನಸಿರ್ಲಿಲ್ಲ. ಆದರೂ ಇನ್ನು ಮುಂದೆ ಏನು ಹಿಂದೆ ಇತ್ತು ಅದೇ ರೀತಿ ನಾವು ನಮ್ಮ ಕಾರ್ಯತಂತ್ರಗಳನ್ನ ರೂಪಿಸ್ತಾ ನಮ್ಮ ಮತದಾರ ಬಂಧುಗಳಿಗೆ ನಾವೆಲ್ಲರಿಗೂ ಅತಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಬಿಜೆಪಿ ಬಂಧುಗಳು ಮತ್ತು ನಾವು ದಳದ ಸಮ್ಮಿಶ್ರವಾಗಿ ನಾವು ಇಷ್ಟು ಹೋರಾಟ ಮಾಡಿ ನಾವು ಇವತ್ತು ಲೋಕಸಭಾ ಕ್ಷೇತ್ರನ ನಮ್ಮನ್ನು ಮಾಡ್ಕೊಂಡಿದ್ದೀವಿ. ಇದೇ ರೀತಿ ನಮ್ಮ ಲೋಕಸಭಾ ಸದಸ್ಯರು ಕರ್ಕೊಬಂದು ಏನೇ ಪ್ರಗತಿ ಕಾರ್ಯಗಳಾಗಬೇಕು ಅದ್ರ ಕಡೆ ನಾವೆಲ್ಲ ಗಮನ ಹರಿಸಿ ಎಲ್ಲ ಮತದಾರ ಬಂಧುಗಳನ್ನ ನಾವು ಒಂದೇ ತಗಡಿ ತೂಗಿಸ್ಕೊಂಡು ಹೋಗ್ತೀವಿ ಅಂತ ತಿಳಿತಾ ನಮ್ಮ ಗ್ರಾಮಾಂತರದ ಅಭಿವೃದ್ಧಿಗೆ ನಾವು ಶ್ರಮವಹಿಸೋಕೆ ಎಲ್ಲ ಕಾರ್ಯಕರ್ತ ಬಂಧುಗಳು ಹಗಲಿರುಳು ದುಡಿದು ನಾವು ಸಹಾಯ ಮಾಡ್ತೀವಿ ಅಂತ ತಿಳಿತಾ ನಮ್ಮ ಎರಡು ಮಾತು ಮುಗಿಸ್ತಾ ಇದ್ದೀವಿ.
ಇದೊಂದು ಐತಿಹಾಸಿಕವಾದ ಕ್ಷಣ. ಭಾರತೀಯ ಜನತಾ ಪಕ್ಷ ಇದೊಂದು ಐತಿಹಾಸಿಕವಾದ ಕ್ಷಣ. ಭಾರತೀಯ ಜನತಾ ಪಕ್ಷ ಈ ದಿನ 2,69,000 ಓಟ್ನಲ್ಲಿ ಅತ್ಯಂತ ಐತಿಹಾಸಿಕ ಜಯವನ್ನು ನಾವು ಸಾಧನೆ ಮಾಡಿದ್ದೀವಿ. ಭಾರತೀಯ ಜನತಾ ಪಕ್ಷ ಮತ್ತು ನಮ್ಮ JDSನ ಎಲ್ಲ ಕಾರ್ಯಕರ್ತರಿಗೆ, ಮತದಾರ ಬಂಧುಗಳಿಗೆ, ಎಲ್ಲ ನಾಯಕರುಗಳಿಗೆ ಮೊದಲಿಗೆ ನಾವು ಹೃತ್ಪೂರ್ವಕದ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಈ ಒಂದು ಎಲೆಕ್ಷನ್, ಈ ಒಂದು ಚುನಾವಣೆ ಭಾರಿ ರೋಚಕವಾಗಿದ್ದಂಥ ಚುನಾವಣೆ. ಇಡೀ ದೇಶ ನೋಡ್ತಾ ಇತ್ತು, ಯಾರು ಗೆಲ್ಬೋದು ಯಾರು ಗೆಲ್ಬೋದು ಅಂತ. ಅಂತಿಮವಾಗಿ ಡಾಕ್ಟರ್ ಮಂಜುನಾಥ್ ಅವರು ಅವ್ರು ಗೆದ್ದುವ ಮೂಲಕ ಸಾತ್ವಿಕವಾದಂಥ ಜನಕ್ಕೆ ಬೆಲೆ ಸಿಕ್ಕಿದೆ. ಭಾರತೀಯ ಜನತಾ ಪಕ್ಷ ಮತ್ತು ನಮ್ಮ ಏನು ಜೆಡಿಎಸ್ನ ಎಲ್ಲ ಕಾರ್ಯಕರ್ತರು, ನಾಯಕರುಗಳು ಹಗಲಿರುಳು ಕೆಲಸ ಮಾಡೋದಕ್ಕೋಸ್ಕರ ಈ ಒಂದು 2,69,000 ಲೀಡ್ ಬಂದಿದೆ. ಇದಕ್ಕೆ ಕಾರಣೀಭೂತರಾಗಿದ್ದಂಥ ಎಲ್ಲ ಮತದಾರ ಬಂಧುಗಳಿಗೆ, ಬಂಧು ಭಗಿನಿಯರಿಗೆ, ಆ ಭಗವಂತನಿಗೆ, ನರೇಂದ್ರ ಮೋದಿ ಅವರ ಸಾಧನೆಗಳಿಗೆ, ಈ ದೇವೇಗೌಡರ ಒಂದು ಅನುಭವದ ಓಟಿದು, ಯಡಿಯೂರಪ್ಪನವರು, ವಿಜಯಣ್ಣ ಅವರು, ನಿಖಿಲ್ ಕುಮಾರಸ್ವಾಮಿ ಅವರು, ಕುಮಾರಸ್ವಾಮಿ ಅವರು, ಈ ಭಾಗದಲ್ಲಿರ್ತಕ್ಕಂಥ ಯಾರು ನಮ್ಮ ಗೌತಮ್ ಗೌಡರು, ಅದೇ ರೀತಿ ರುದ್ರೇಶ್ ಅವರು, ಇವರೆಲ್ಲರ ಒಂದು ನಾಯಕತ್ವದ ಇದರಿಂದ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ನಾಯಕರು, ಜೆಡಿಎಸ್ನ ನಾಯಕರು ನಮಗೆ ಕೊಟ್ಟಂತ ಒಂದು ಬೆಂಬಲ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ನಮಗಿಂತ ಜಾಸ್ತಿ ಕೆಲಸ ಮಾಡಿದಂಥವ್ರು ನಮ್ಮ ಐತಿಹಾಸಿಕ ಜಯ ಮತದಾರಕ್ಕೆ ಸೇರಬೇಕಾಗಿದೆ. ಇನ್ನು ಮುಂದೆ ನಾವು ಡಾಕ್ಟರ್ ಸಿ.ಎನ್. ಮಂಜುನಾಥ್ರವರು ಕೇಂದ್ರದಲ್ಲಿ ಮಂತ್ರಿ ಆಗ್ತಾರೆ. ಆ ಮಂತ್ರಿತನದಿಂದ ನಮ್ಮ ರಾಮನಗರ ಭಾಗ, ಗ್ರಾಮಾಂತರ ಭಾಗಕ್ಕೆ ಏನೆಲ್ಲ ಕೆಲಸ ಕಾರ್ಯ ಆಗಬೇಕು, ಅದನ್ನ ಖಂಡಿತವಾಗಿ ನಾವು ನೆರವೇರಿಸ್ತೀವಿ. ಈಗ ನಿಮ್ಮ ಮುಖಾಂತರ ನಾವು ಏನ್ ಮಾತು ಕೊಡ್ತೀವಿ ಅಂದ್ರೆ, ಹಾರೋಹಳ್ಳಿ ಮತ್ತು ಮರಳವಾಡಿ ಜನತೆ, ಹಾರೋಹಳ್ಳಿ ಬರೀ ತಾಲೂಕು ಹೆಡ್ ಕ್ವಾರ್ಟರ್ ಆಗಿದೆ, ಇನ್ನೂ ಯಾವುದೇ ರೀತಿಯ ಸವಲತ್ತುಗಳು ಬಂದಿಲ್ಲ. ಇನ್ನು 6 ತಿಂಗಳೊಳಗೆ ಎಲ್ಲ ರೀತಿಯ ಸುಸಜ್ಜಿತವಾಗಿರ್ತಕ್ಕಂಥ ತಾಲೂಕು ಕಚೇರಿಗಳನ್ನ ನಮ್ಮ ಡಾಕ್ಟರ್ ಮಂಜುನಾಥ್ ಅವರ ಮೂಲಕ ನಾವು ಮಾಡಿಸ್ಕೊಡ್ತೀವಿ ಅಂತ ಈ ಮೂಲಕ ಎಲ್ಲ ನಾಯಕರ ಪರವಾಗಿ, ಎಲ್ಲ ಮತದಾರರ ಪರವಾಗಿ ನಾವು ಮಾತು ಕೊಡ್ತಾ ಇದ್ದೀವಿ. ನಮಸ್ಕಾರ.